ಒಂದು ಹೊಸ ಫ್ಲ್ಯಾಟ್ಗೆ ಶಿಫ್ಟ್ ಆಗುವ ಸಮಯದಲ್ಲಿ ಗುರು ಹಾಲ್ನಲ್ಲಿ ಇಟ್ಟಿರೋ ಹಳೆ ಕನ್ನಡಿಯೊಂದನ್ನು ನೋಡ್ತಾನೆ. ಮೊದಲ ಬಾರಿ ಅದರ ಹತ್ರ ಬಂದಾಗ ಆತ ಒಂದು ವಿಚಿತ್ರ ಗಮನಿಸ್ತಾನೆ. ಆ ಮಿರರ್ನಲ್ಲಿ ಮೂಡ್ತಿರೋದು ತನ್ನ ರಿಫ್ಲೆಕ್ಷನ್ನೇ ಅಲ್ಲ, ಬದಲಿಗೆ ಅದರಲ್ಲಿ ವಿಚಿತ್ರವಾಗಿ ಒಂದು ನಗೆಯೊಂದಿಗೆ ಆತನ ರಿಫ್ಲೆಕ್ಷನ್ ನಿಂತಿರೋದನ್ನ ಕಾಣ್ತಾನೆ. ಇದೊಂದು ನನ್ನ ಭ್ರಮೆನೇ ಇರಬೇಕು ಅಂದ್ಕೊಳ್ತಾ ರವಿ ಹೋಗಿ ಮಲ್ಕೊಳ್ತಾನೆ. ಆದರೆ ಪ್ರತಿ ರಾತ್ರಿ ಅವನ ರಿಫ್ಲೆಕ್ಷನ್ ಇನ್ನೂ ವಿಚಿತ್ರವಾಗಿ ಆಡಲು ಶುರು ಮಾಡುತ್ತೆ. ಕೆಲವೊಮ್ಮೆ ಕೈ ಆಡಿಸುತ್ತಿರುತ್ತೆ, ಮತ್ತಿನ್ನೊಮ್ಮೆ ವಿಚಿತ್ರವಾಗಿ ಏನೋ ಹೇಳುತ್ತಿರುವಂತೆ ತುಟಿಯನ್ನೆಲ್ಲ ಆಡಿಸುತ್ತಿರುತ್ತೆ. ಐದನೇ ರಾತ್ರಿ ಗುರು ಏನಿದರ ರಹಸ್ಯ ಎಂಬುದನ್ನು ತಿಳಿದುಕೊಳ್ಬೇಕು ಅಂತ ಡಿಸೈಡ್ ಮಾಡ್ತಾನೆ. ಆತ ಮಿರರ್ ಮುಂದೆ ನಿಂತು ಯಾರು ನೀನು ಅಂತ ಕೇಳ್ತಾನೆ. ಆಗ ಅವನ ರಿಫ್ಲೆಕ್ಷನ್ ಸ್ವಲ್ಪ ಮುಂದೆ ವಾಲುತ್ತೆ ಮತ್ತೆ ಹೇಳುತ್ತೆ, ನಾನು ಗುರು ಮತ್ತು ನೀನು ನನ್ನ ರಿಫ್ಲೆಕ್ಷನ್. ಸಡನ್ ಆಗಿ ಲೈಟ್ಗಳು ಫ್ಲಿಕ್ಕರ್ ಆಗಲು ಶುರುವಾಗುತ್ತೆ ಮತ್ತು ಗುರು ಆ ಮಿರರ್ ಒಳಗೆ ಸೆಳೆದುಕೊಂಡು ಹೋಗ್ತಾನೆ. ಕೆಲ ಸೆಕೆಂಡ್ನಲ್ಲಿ ಲೈಟ್ ಬಂದಾಗ ಗುರು ಮಿರರ್ ಒಳಗೆ ಹೋಗ್ಬಿಟ್ಟಿರುತ್ತಾನೆ. ಹೊರಗಡೆ ಅವನದೇ ಪ್ರತಿಬಿಂಬ ಬಿಡುಗಡೆಯಾಗಿ ಆಚೆ ಬಂದಿರುತ್ತೆ. ಅದು ಅವನದೇ ರೂಪ ಹೊಂದಿರುತ್ತೆ. ಆದರೆ ವಿಚಿತ್ರವೆಂದರೆ ಅದು ಕಣ್ಣು ಮಿಟುಕಿಸಲ್ಲ. ಮರುದಿನ ಗುರುವಿನ ಪಕ್ಕದ ಮನೆಯವರೊಬ್ಬರು ಅವನ ಫ್ಲ್ಯಾಟ್ಗೆ ಬರ್ತಾರೆ. ವಿಚಿತ್ರವೆಂದರೆ ಅವರಿಗೆ ಗುರುವಿನಲ್ಲಿ ಏನೂ ಬದಲಾವಣೆ ಕಂಡು ಬರೋಲ್ಲ. ಅಲ್ಲಿರೋದು ಅದೇ ಗುರು, ಆದರೆ ಆತ ಕಣ್ಣು ಮಾತ್ರ ಮಿಟುಕಿಸೋಲ್ಲ ಮತ್ತು ಅವನ ಸ್ಮೈಲ್ ಕೂಡ ವಿಚಿತ್ರವಾಗಿರುತ್ತೆ.